ಮಾರ್ಚ್ 16, 1527ರಲ್ಲಿ ಮೊಘಲ್ ಚಕ್ರವರ್ತಿ ಬಾಬರ್ ಆಗ್ರಾ ಸಮೀಪದ ಕಾನ್ವಾದಲ್ಲಿ ಮೇವಾಡದ ರಾಣಾ ಸಂಗ ನೇತೃತ್ವದ ರಜಪೂತ ಪಡೆಗಳನ್ನು ಸೋಲಿಸಿದ. ಪಾಣಿಪತ್ ಯುದ್ಧಕ್ಕಿಂತಲೂ ಭೀಕರವಾಗಿ ನಡೆದ ಈ ಕದನದಲ್ಲಿ ಎರಡೂ ಕಡೆಗಳಲ್ಲೂ ಬಹಳಷ್ಟು ಸಾವು ನೋವು ಸಂಭವಿಸಿತು. ಈ ವಿಜಯದಿಂದ ಬಾಬರ್ ಹಿಂದೂಸ್ತಾನದ ಚಕ್ರವರ್ತಿಯಾದ. 1877ರಲ್ಲಿ ವಿಶ್ವದ ಅತ್ಯಂತ ಹಳೆಯ ಫುಟ್ಬಾಲ್ ಪಂದ್ಯಾವಳಿ ಎನಿಸಿರುವ FA ಕಪ್ಪನ್ನು ವಾಂಡರರ್ಸ್ FC ತಂಡವು ಗೆಲ್ತು. ಲಂಡನ್ನಿನ ಓವಲ್ ಕೆನಿಂಗ್ಟನ್ ಎಂಬಲ್ಲಿ ನಡೆದ ಪಂದ್ಯಾವಳಿಯಲ್ಲಿ ಇದು ರಾಯಲ್ ಇಂಜಿನಿಯರ್ಸ್ AFC ತಂಡವನ್ನು 1-0 ಗೋಲುಗಳ ಅಂತರದಿಂದ ಸೋಲಿಸಿತು. 1945ರಲ್ಲಿ ಇದೇ ದಿನ ಎರಡನೇ ವಿಶ್ವ ಮಹಾಯುದ್ಧದಲ್ಲಿ ಜರ್ಮನಿಯ ವುರ್ಜ್ಬರ್ಗ್ ನಗರವು ಕೇವಲ 20 ನಿಮಿಷಗಳಲ್ಲಿ ಬ್ರಿಟಿಷ್ ಬಾಂಬುಗಳಿಂದ ನಿರ್ನಾಮವಾಯಿತು. ಈ ವೇಳೆ ಸುಮಾರು 5,000 ಮಂದಿ ಸಾವಿಗೀಡಾದರು. 1958ರಲ್ಲಿ ಫೋರ್ಡ್ ಮೋಟಾರ್ ಸಂಸ್ಥೆಯು ತನ್ನ 50ನೇ ದಶಲಕ್ಷ ವಾಹನವನ್ನು ಉತ್ಪಾದಿಸಿತು. ಅದೇ ರೀತಿಯಾಗಿ 1968ರಲ್ಲಿ ಇದೇ ಸಂಸ್ಥೆ 100ನೇ ದಶಲಕ್ಷ ವಾಹನವನ್ನು ಉತ್ಪಾದಿಸಿತು. 1989ರಲ್ಲಿ ಈಜಿಪ್ಟಿನ ಚಿಯೋಪ್ಸ್ ಪಿರಮಿಡ್ನಲ್ಲಿ 4400 ವರ್ಷ ಹಳೆಯ ಮಮ್ಮಿ ಪತ್ತೆಯಾಗಿದ್ದು ಇದೇ ದಿನ. 2006ರಲ್ಲಿ ಮೆಲ್ಬೋರ್ನ್ನಲ್ಲಿ ನಡೆದ 18ನೇ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಹಿರಿಯ ವೇಟ್ ಲಿಫ್ಟಿಂಗ್ ಪಟು ಕುಂಜುರಾಣಿ ದೇವಿ ಅವರು ಭಾರತಕ್ಕೆ ಮೊದಲ ಸ್ವರ್ಣ ಪದಕ ತಂದುಕೊಟ್ರು. ಮಹಿಳೆಯರ 48 ಕಿಲೋ ವಿಭಾಗದಲ್ಲಿ 166 ಕಿಲೋ ತೂಕ ಎತ್ತುವ ಮೂಲಕ ಕುಂಜುರಾಣಿಯವರು ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಮೊದಲ ಬಾರಿಗೆ ತ್ರಿವರ್ಣ ಧ್ವಜ ಹಾರಿಸಿದರು. 2007ರಲ್ಲಿ ICC ವಿಶ್ವಕಪ್ ಪಂದ್ಯಾವಳಿಯು ಏಕದಿನ ಕ್ರಿಕೆಟ್ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ 6 ಬಾಲಗಳಲ್ಲಿ 6 ಸಿಕ್ಸ್ ಗಳಿಸಿದ ದಕ್ಷಿಣ ಆಫ್ರಿಕಾದ ಹರ್ಷಲ್ ಗಿಬ್ಸ್ ಅವರು ವಿಶ್ವ ದಾಖಲೆ ಸ್ಥಾಪಿಸಿದರು. ನೆದರ್ಲ್ಯಾಂಡ್ ಮತ್ತು ದಕ್ಷಿಣ ಆಫ್ರಿಕಾದ ಮಧ್ಯೆ ನಡೆದ ವಿಶ್ವಕಪ್ ಎ ಬಣದ ಪಂದ್ಯದಲ್ಲಿ ಗಿಬ್ಸ್ ಈ ದಾಖಲೆ ಮಾಡಿದರು. 6 ಸಿಕ್ಸರ್ ಹೊಡೆಸಿಕೊಂಡಂತಹ ಬೌಲರ್ ಹೆಸರು ಡ್ಯಾನ್ ವಾನ್ ಬಂಗ್.